ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಶೇಷ ವಿಡಿಯೋ ಆಗಿರುತ್ತೆ. ಸೊ ಭೀಮನ ಅಮಾವಾಸ್ಯೆ ಪೂಜೆ ಬಗ್ಗೆ, ವ್ರತ ಹೇಗೆ ಮಾಡಬೇಕು, ಯಾರೆಲ್ಲ ಮಾಡಬೇಕು, ಯಾರೆಲ್ಲ ಮಾಡಬಾರ್ದು, ಸೊ ಯಾವ ಸಮಯದಲ್ಲಿ ಮಾಡಿದರೆ ತುಂಬ ಉತ್ತಮ, ಮತ್ತು ಅಮಾವಾಸ್ಯೆ ಪೂಜೆ ಯಾವಾಗ ಶುರುವಾಗುತ್ತೆ, ಯಾವ ದಿನ ತಿಥಿ ಒಳ್ಳೆಯದಿದೆ, ಸೊ ಪ್ರತಿಯೊಂದು ಮಾಹಿತಿ ಇದರಲ್ಲಿ ನಾನು ಹೇಳ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋ ನಿಮಗೆ ಬರುತ್ತೆ. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಅಮಾವಾಸ್ಯೆ ಪೂಜೆ ಶ್ರಾವಣ ಮಾಸದ ಮೊದಲನೇ ಅಮಾವಾಸ್ಯೆ ಪೂಜೆ ಅಂತಲೂ ಹೇಳ್ತಾರೆ. ಈ ದಿನ ಭೀಮನ ಅಮಾವಾಸ್ಯೆ ಅಂತಲೂ ಹೇಳ್ತಾರೆ. ಭೀಮನ ಅಮಾವಾಸ್ಯೆ ಅಂದರೆ ಕೆಲವರಿಗೆ ಇಷ್ಟೇ ಗೊತ್ತಿರೋದು, ಗಂಡನ ಪಾದ ಪೂಜೆ ಅಂತ ಹೇಳಿ. ಸೊ ಇದಕ್ಕೆ ಆದ ನಿಯಮಗಳು ಇರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಯಾರ್ಯಾರು ಮಾಡ್ಬೋದು, ಬಾಣಂತಿಯರು ಮಾಡ್ಬೋದಾ, ಗರ್ಭಿಣಿಯರು ಮಾಡ್ಬೋದಾ, ಅಥವಾ ಮುಟ್ಟಾದವರು ಮಾಡ್ಬೋದಾ ಅಂತ ಹೇಳಿ, ಹಾಗೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸಮಯ ಬಂದು ಜುಲೈ 24 ಗುರುವಾರ ಅಮಾವಾಸ್ಯೆ ತಿಥಿ ಶುರುವಾಗುತ್ತೆ. ಸೊ ಎಷ್ಟು ಗಂಟೆಗೆ ಶುರುವಾಗತ್ತಂದರೆ ಬೆಳಗಿನ ಜಾವ 2:28ಕ್ಕೆ, ಬೆಳಗ್ಗೆ ಜಾವ ಅಂತ ಹೇಳ್ತೀವಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಗುರುವಾರ 24ನೇ ತಾರೀಕು ಜುಲೈ 2:28ಕ್ಕೆ ಶುರುವಾಗುತ್ತೆ. ಮುಕ್ತಾಯ ಬಂದು ಶುಕ್ರವಾರ ಜುಲೈ 25 12:40ಕ್ಕೆ ಬೆಳಗಿನ ಜಾವ. ಇದು ಸಹ ನಿಮಗೆ ಸಂಪೂರ್ಣವಾಗಿ ಒಂದು ಅಮಾವಾಸ್ಯೆ ತಿಥಿ ಸಿಗುವಂಥದ್ದು ಗುರುವಾರ ಆಗಿರುತ್ತೆ, ಅಂದರೆ ಜುಲೈ 24. ಸೊ ಅರ್ಥ ಆಗಿದೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಜುಲೈ 24ನೇ ತಾರೀಕು ಸಂಪೂರ್ಣ ಅಮಾವಾಸ್ಯೆ ತಿಥಿ ಸಿಕ್ಕಿದೆ. ಸೊ ಪೂಜೆ ಮಾಡಬೇಕು ಅಂತ ಏನಾದರೂ ನೀವು ಇದರಲ್ಲಿ ಏನು ಗಂಡನ ಪಾದ ಪೂಜೆ ಮಾಡಬೇಕು ಅಥವಾ ಭೀಮನ ಅಮಾವಾಸ್ಯೆ ಪೂಜೆ ಏನಾದರೂ ಮಾಡಬೇಕು ಅಂದರೆ ಒಳ್ಳೆಯ ಸಮಯ ಅಂದರೆ ಬೆಳಿಗ್ಗೆ 8:30ರಿಂದ 11:30 ತನಕ. ಅಂದರೆ ಗುರುವಾರ ನಮಗೆ ಸಂಪೂರ್ಣವಾಗಿ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಅದರಲ್ಲಿ ಒಳ್ಳೆ ಮುಹೂರ್ತ ಅಂದರೆ 8:30ರಿಂದ 11:30ರೊಳಗೆ ಪೂಜೆ ಮಾಡ್ಕೊಳ್ಬೋದು. ಇದಲ್ಲದೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಕೋಬೋದು, ಬೆಳಗಿನ ಜಾವ 3 ಗಂಟೆ 3:30ಗೂ ಮಾಡ್ಕೋಬೋದು. ಇದಿಲ್ಲ ಅಂದರೆ ಗೋಧಳಿ ಲಗ್ನ ಸಂಜೆ ಕಾಲದಲ್ಲಿ 6:30 ನಂತರ 5:30ರಿಂದ 6:30, ಸೊ ಆ ಲಗ್ನದಲ್ಲೂ ಸಹ ಮಾಡ್ಬೋದು. ಸೊ ಯಾವಾಗ ಯಾವಾಗ ಮಾಡ್ಬೋದು ಅಂತ ಹೇಳಿದ್ದೀನಿ ನಾನು. ಸೊ ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಬೋದು 3:30. ಸೊ ಗೋಧಳಿ ಲಗ್ನದಲ್ಲೂ ಮಾಡ್ಬೋದು ಸಂಜೆ 6:30, 5:30ರಿಂದ 6:30 ತನಕ. ಇದು ಬಿಟ್ಟೆ ಇದೆರಡೂ ಟೈಮಲ್ಲಿ ಆಗಲ್ಲ ಅಂತ ಹೇಳಿದರೆ ಸೊ ಶುಭ ಲಗ್ನ ಇರುವಂಥದ್ದು ಬೆಳಿಗ್ಗೆ 8:30ರಿಂದ 11:30 ತನಕ. ಸೊ ಈ ಲಗ್ನದಲ್ಲಿ ಮಾಡ್ಬೋದು. ಸೊ ಈ ಟೈಮು ಆಗಲ್ಲ ಅಂದರೆ ರಾಹುಕಾಲ ಅಥವಾ ಯಮಗಂಡ ಕಾಲ ಬಿಟ್ಬಿಟ್ಟು ಬೇರೆ ಟೈಮಲ್ಲಿ ನೋಡುವಂಥದ್ದು. ಸೊ ಆ ಕ್ಯಾಲೆಂಡ್ರಲ್ಲಿ ಕೊಟ್ಟಿರ್ತಾರೆ ರಾಹುಕಾಲ ಮತ್ತು ಯಮಗಂಡ ಕಾಲ. ಸೊ ಅದೆರಡು ಟೈಮಿಂಗ್ಸ್ ಬಿಟ್ಟು ಬೇರೆ ಕಾಲದಲ್ಲೂ ಮಾಡ್ಕೋಬೋದು. ತುಂಬ ಒಳ್ಳೆ ಉತ್ತಮ ಟೈಮ್ ಅಂತ ಹೇಳಿದ್ರೆ 8:30ರಿಂದ 11:30 ತನಕ ಇರುತ್ತೆ. ಸೊ ಯಾಕಂದರೆ ಆ ದಿನ ಎಲ್ಲದೂ ನಿಮಗೆ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಎಕ್ಸ್ಪೆಷಲಿ ರಾಹುಕಾಲ ಮತ್ತು ಯಮಗಂಡ ಕಾಲ ಬಿಟ್ಟು. ಸೊ ಇನ್ನು ಬರೋ ಕ್ವಶನ್ಸ್ ಅಂದರೆ, ಈ ಪೂಜೆನ ನಾವು ಬಾಣಂತಿಯರು ಮಾಡ್ಬೋದಾ, ಅಥವಾ ಮುಟ್ಟಾದವರು ಮಾಡ್ಕೋಬೋದಾ, ಅಥವಾ ಪ್ರೆಗ್ನೆಂಟ್ ಇರೋ ಲೇಡೀಸ್ ಆದರೂ ಮಾಡ್ಕೋಬೋದಾ ಅಂತೇಳಿ. ಫಸ್ಟು ನಾನು ಪ್ರೆಗ್ನೆಂಟ್ ಇರೋ ಲೇಡೀಸಿಗೆ ಹೇಳ್ತೀನಿ. ಪ್ರೆಗ್ನೆಂಟ್ ಲೇಡೀಸು 6 ತಿಂಗಳು ಒಳಗಡೆ ನೀವೇನಾದರೂ ಕ್ಯಾರಿ ಮಾಡ್ತಾಯಿದ್ರೆ ಆರಾಮ್ಸೆ ನೀವು ಈ ಪೂಜೆನ ಮಾಡ್ಕೋಬೋದು. 6 ತಿಂಗಳು ತುಂಬಿ ಮೇಲಕ್ಕೆ ಬಿದ್ದಿದೆ ಅಂದರೆ ಖಂಡಿತ ಮಾಡಬೇಡಿ. ನಮ್ಮಲ್ಲಿ ಇದರಲ್ಲೇ ಇದೆ. ಸೊ 6 ತಿಂಗಳು ನಂತರ ಯಾವ ದೇವಸ್ಥಾನಕ್ಕೂ ಹೋಗಬಾರ್ದು, ಸೂತ್ಕ ಅಂತೇಳಿ. ಅದಕ್ಕೆ 6 ತಿಂಗಳು ಒಳಗಡೆ ನೀವೇನಾದರೂ ಕ್ಯಾರಿ ಮಾಡ್ತಾಯಿದ್ರೆ ನೀವು ಆರಾಮ್ಸೆ ಪೂಜೆ ಮಾಡ್ಕೋಬೋದು. 6 ತಿಂಗಳು ನಂತರ ಆದರೆ ಮಾಡ್ಲಿಕ್ಕೆ ಹೋಗಬೇಡಿ, ಬರೋ ವರ್ಷ ಮಾಡ್ಕೊಳ್ಳಿ, ಆಯಿತಾ. ಇನ್ನು ಬಾಣಂತಿಯರು ಮಾಡ್ಕೋಬೋದಂದರೆ 3 ತಿಂಗಳು ಒಳಗೆ. ಸೊ 3 ತಿಂಗಳು ಒಳಗಿದ್ದವರು ಮಾಡಬೇಡಿ, 3 ತಿಂಗಳು ನಂತರದಲ್ಲಿದ್ದವರು ಬೇಕಾದರೆ ಮಾಡ್ಕೊಳ್ಳಿ. ಸೊ 3 ತಿಂಗಳು ಯಾಕೆಂದರೆ 3 ತಿಂಗಳು ಆದಮೇಲೆ ಕೆಲವೊಂದು ಕಡೆ ಗಂಗೆ ಪೂಜೆ ಮಾಡಿಸ್ತಾರೆ. ಗಂಗೆ ಪೂಜೆ ಆದವರು ಮಾಡ್ಕೋಬೋದು. 3 ತಿಂಗಳು ತನಕ ಗಂಗೆ ಪೂಜೆ ಯಾರಿಗೂ ಮಾಡಲ್ಲ ಬಾಣಂತಿಯರಿಗೆ. 3 ತಿಂಗಳು ಒಳಗೆ ನಿಮಗೆ ಗಂಗೆ ಪೂಜೆ ಆಗಿದೆ ಅಂದರೆ ನೀವು ಆರಾಮ್ಸೆ ಪೂಜೆ ಮಾಡ್ಕೋಬೋದು. ಹಾಗೆ ಮುಟ್ಟಾದರು ವರ್ಷಕ್ಕೊಂದೇ ಸಲ ಪೂಜೆ ಬರುವಂಥದ್ದು, ಗಂಡನ ಕಾಲು ತೊಳಿಲಿಕ್ಕೆ ಇದೊಂದೇ ಟೈಮು. ಸೊ ಯಾವ ಟೈಮಲ್ಲೂ ಮಾಡಲಿಕ್ಕಾಗಲ್ಲ. ಸೊ ಮಾಡ್ಬೋದಾ ಅಂತೇಳಿದರೆ ಖಂಡಿತ ಮಾಡಬೇಡಿ, ಅದಕ್ಕೂ ನಿಯಮಗಳಿದೆ. ಸೊ ಬರೋ ವರ್ಷ ಮಾಡ್ಕೊಳ್ಳಿ. ಸೊ ಪೂಜೆ ಮಾಡಲ್ಲ, ಬರೀ ಗಂಡನ ಪಾದ ತೊಳಿತೀನಿ ಅಂದರೆ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾಕಂದರೆ ಪೂಜೆ ಸಾಮಾನುಗಳನ್ನೆಲ್ಲ ಮುಟ್ಟಬೇಕಾಗತ್ತೆ ನೀವು. ಸೊ ಅದು ತಪ್ಪಾಗತ್ತೆ. ಸೊ ಅದು ಪೂಜೆ ಮಾಡಿ ವ್ರತ ಮಾಡಿ ನಿಮಗೆ ಸಂಪೂರ್ಣ ಫಲ ಸಿಗಲ್ಲ. ಸೊ ನಿಮ್ಮ ಸಮಾಧಾನಕ್ಕೋಸ್ಕರ ಮಾಡಬೇಕು. ಸೊ ನೀವು ನೀಟಾಗಿ ಮಾಡಿಲ್ಲ ಅಂದರೆ ಗಂಡನಿಗೆ ತೊಂದರೆ ಆಗುತ್ತೆ, ವ್ಯವಹಾರದಲ್ಲಾಗಲಿ ಆರೋಗ್ಯದಾಗಲಿ ಏನಾದರೂ ತೊಂದರೆ ಆಗುತ್ತೆ. ಹಾಗಾಗಿ ಅಷ್ಟೇ ಮುಟ್ಟು ಮೈಲಿಗೆ ಇಲ್ಲದೆ ನೀಟಾಗಿ ಮಾಡುವಂಥದ್ದು. ಸೊ ಇದಿಷ್ಟು ಬಂದು ಯಾವ ಸಮಯದಲ್ಲಿ ಸೊ ಯಾರು ಮಾಡಬೇಕು, ಎಷ್ಟು ಒಳ್ಳೆಯ ಸಮಯ ಇದೆ, ತಿಥಿ ಯಾವಾಗ ಅಂತ ತಿಳಿಸ್ಕೊಟ್ಟೆ. ಈಗ ಸಿಂಪಲ್ಲಾಗಿ ನೀವು ಮನೆಯಲ್ಲೇ ಪೂಜೆ ಮಾಡ್ತೀನಿ ಅಂದರೆ, ಸೊ ನೀವು ಮನೇಲಿ ಪೂಜೆ ಮಾಡಿಬಿಟ್ಟು ಗಂಡನ ಪಾದ ತೊಳೆಯುವಂಥದ್ದು ಅಲ್ವೇ ಅಲ್ಲ. ಸೊ ಅದಕ್ಕೆ ಒಂದು ನಿಯಮ ನೀತಿ ಇದೆ. ಸೊ ಮನೇಲಿ 2 ದೀಪ ತಗೊಳ್ಳಿ. ಸೊ ದೀಪ ತಗೊಂಡು ಅದು ಎರಡಕ್ಕೂ ಅರ್ಶಿನ ಕೊಂಬನ್ನು ಕಟ್ಬಿಟ್ಟು, ಅಂದರೆ ಅದು ಜೋಡಿ, ಒಂದು ಗಂಡು ಒಂದು ಹೆಣ್ಣು ಅಂತೇಳಿ. ಇನ್ಬಿಟ್ಟು ಮದುವೆ ಆದವರು ಆಗದೆ ಇರೋರು ಮಾಡ್ಬೋದಾ ಅಂತ ಹೇಳಿದ್ರೆ, ನೀವು ದೀಪ ಇಟ್ಕೊಳ್ಳಿಕ್ಕಿಲ್ಲ, ಮನೇಲಿ ಕಲ್ಗುಂಡಿರುತ್ತಲ್ವ ಅದಕ್ಕೆ ಪೂಜೆ ಮಾಡುವಂಥವ್ರು. ಇದು ಆ್ಯಕ್ಚುಲಿ ಪೂಜೆ ಮಾಡೋದೇ ಒಂದು ಮದುವೆ ಆದವರು. ಕೆಲವೊಬ್ಬರು ಕೇಳ್ತಾರೆ, ಸೊ ಮದುವೆ ಆಗದಿದ್ದವರು ಮಾಡ್ಬೋದಂತ. ಮಾಡ್ಬೋದು, ಆದರೆ ನೀವು ದೀಪ ಇಟ್ಟು ಮನೇಲಿ ಪೂಜೆ ಮಾಡೋ ಹಾಗಿಲ್ಲ. ಮನೇಲಿ ಗುಂಡು ಕಲ್ಲಿರುತ್ತಲ್ವ ಅದಕ್ಕೆ ಪೂಜೆ ಮಾಡಿ ಗಂಡನ ಪಾದ ತೊಳಿಲಿಕ್ಕಿಲ್ವ. ಸೊ ಅದಕ್ಕೋಸ್ಕರ ಮದುವೆ ಆಗದೇ ಇರೋರು ಮಾಡಬಾರ್ದು ಅಂತ ಹೇಳ್ತಾರೆ ವ್ರತದಲ್ಲಿ. ಹಾಗೆ ಇದು ವ್ರತ ನೀವು ತಗೋಬೇಕಾದ್ರೆ ಉಪವಾಸ ಇರಬೇಕು. ಗಂಡನ ಪಾದ ಪೂಜೆ ಆದಮೇಲೆ ನೀವು ಏನು ಹಣ್ಣು ಹಂಪಲು ಅಥವಾ ನಾಷ್ಟವನ್ನು ಮಾಡ್ಕೋಬೋದು ಅಥವಾ ಊಟವನ್ನು ಮಾಡ್ಕೋಬೋದು. ಗಂಡನ ಪಾದ ಪೂಜೆ ಆಗೋ ತನಕ ಉಪವಾಸ ಇರುವಂಥದ್ದು. ಸೊ ಈಗ ಇಷ್ಟು ಸಮಯ ಹೇಳಿದೆ, ಸಮಯದಲ್ಲಿ ಹೇಳಿದೆ, ಹಾಗೆ ಯಾರ್ಯಾರು ಮಾಡಬೇಕು ಮಾಡಬಾರ್ದು ಎಲ್ಲದನ್ನು ಹೇಳಿದ್ದೀನಿ. ಸೊ ಸಿಂಪಲ್ಲಾಗಿ ಈಗ ಹೇಗೆ ಪೂಜೆ ಮಾಡೋದಂದರೆ, ಒಂದು ತಟ್ಟೆ ತೊಗೊಳ್ಳಿ, ಅದಕ್ಕೆ ಅಕ್ಕಿ ಹಾಕ್ಕೊಳ್ಳಿ, ಅದಕ್ಕೆ 2 ದೀಪ ಕಂಬ ಇಟ್ಕೊಳ್ಳಿ. ಸೊ ಎರಡು ನಿಮ್ಮನೇಲಿ ಯಾವ ದೀಪ ಇರುತ್ತೆ 2 ದೀಪನ ತೊಗೊಳ್ಳಿ, ಅದಕ್ಕೆ ಅರ್ಶಿನ ಕೊಂಬು ಕಟ್ಬಿಡಿ ಎರಡಕ್ಕೂ. ಬೇಕಿದ್ರೆ ನಾನಿಲ್ಲಿ ಫೋಟೋ ಹಾಕ್ತೀನಿ. ಸೊ ಎರಡಕ್ಕೂ ಅರ್ಶಿನ ಕೊಂಬು ಹಾಕಿಬಿಟ್ಟು ಅದು ಒಂದು ನಿಮಗೆ ಶಿವ ಪಾರ್ವತಿ ರೂಪ, ಶಿವ ಪಾರ್ವತಿ ರೂಪ. ಸೊ ಅದೆರಡನ್ನೂ ನೀವು ಯಥಾ ಪ್ರಕಾರ ಯಾವ ಥರ ಹಣ್ಣು ಹೂವು ಗಂಧದ ಕಡ್ಡಿ ಹಾಕಿ ಪೂಜೆ ಮಾಡ್ತೀರೋ ಅದೇ ಥರ. ಇದಕ್ಕೆ ಯಾವುದೇ ಥರ ನೀವು ಮಂತ್ರ ಅಥವಾ ಯಾವುದೇ ಥರ ವ್ರತದ ಬುಕ್ಕು ಏನೂ ಇರಲ್ಲ, ಜಸ್ಟ್ ಹಾಗೆ. ಸೊ ಎರಡಕ್ಕೂ ಅರ್ಶಿನ ಕುಂಕುಮ ಕಟ್ಬಿಟ್ಟು ಅದು ಎರಡಕ್ಕೂ ಗೊಂಬೆಗಳ ಥರ, ಒಂದು ಶಿವ ಒಂದು ಶಿವ ಪಾರ್ವತಿ ಥರ ಅರ್ಶಿನ ಕುಂಕುಮ ಹಚ್ಬಿಟ್ಟು ಹೂವು ಹಾಕಿಬಿಟ್ಟು ಅದಕ್ಕೆ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡುವಂಥದ್ದು, ತುಪ್ಪದಿಂದ ಆರತಿ ಮಾಡುವಂಥದ್ದು, ಅದಕ್ಕೆ ನೈವೇದ್ಯ ಕೊಡುವಂಥದ್ದು. ನೈವೇದ್ಯ ನಿಮಗೆ ಹಣ್ಣು ಹಾಲು ಅಥವಾ ನಿಮಗೆ ಏನು ಮನೇಲಿ ಮಾಡಲಿಕ್ಕಾಗತ್ತೆ ಅದನ್ನು ಮಾಡಿಟ್ಟು ಅದಕ್ಕೆ ಪೂಜೆ ಮಾಡುವಂಥದ್ದು, ಧೂಪದ ಆರತಿ ಕೊಡುವಂಥದ್ದು. ಸೊ ಇಷ್ಟು ನೀವು ಪೂಜೆ ಮಾಡುವಂಥದ್ದು. ಇದೆಲ್ಲ ಆದಮೇಲೆ ಗಂಡನ ಪಾದ ಪೂಜೆ ಮಾಡುವಂಥದ್ದು. ಗಂಡನ ಪಾದ ಪೂಜೆ ಮಾಡಿ, ಗಂಡನ ಪಾದ ಪೂಜೆ ಅಂದರೆ ತಟ್ಟೆಯಲ್ಲಿ ಅವರ ಕಾಲಿಟ್ಬಿಟ್ಟು, ಸೊ ಶುದ್ಧವಾದ ನೀರಿಂದ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಾಕಿಬಿಟ್ಟು ಅವ್ರ ಹತ್ರ ಅಕ್ಷತೆ ಹಾಕ್ಕೊಂಡು, ಸೊ ಆ ಪಾದದ ನೀರು ಕೆಲವೊಬ್ಬರು ಕುಡಿತಾರೆ, ಕೆಲವೊಬ್ಬರು ಪ್ರೋಕ್ಷಣೆ ಮಾಡ್ಕೊಳ್ತಾರೆ, ಅದು ನಿಮಗೆ ಬಿಟ್ಟಿರೋದು. ಸೊ ಇಷ್ಟು ಮಾಡಿಕೊಂಡ್ರೆ ನಿಮ್ಮ ಭೀಮನ ಅಮಾವಾಸ್ಯೆ ಪೂಜೆ ಏನಿರುತ್ತೆ ಕಂಪ್ಲೀಟ್ ಆಗುತ್ತೆ. ಅದಾದ ನಂತರ ಊಟ ಮಾಡುವಂಥದ್ದು. ಹಾಗೆ ಕಂಕಣವನ್ನು ಕಟ್ಸ್ಕೋಬೇಕಾಗತ್ತೆ, ದೇವ್ರ ಹತ್ರ ಕಂಕಣ ರೆಡಿ ಮಾಡಿಸಿಟ್ಕೋಬೇಕಾಗತ್ತೆ. ಮೇಯ್ನಾಗಿ ಒಂದು 5 ಎಳೆ ದಾರಕ್ಕೆ 5 ಗಂಟು ಹಾಕಿಬಿಟ್ಟು, ಎಲ್ಲ ಹಸಿ ನೂಲು ಬರುತ್ತೆ, ಅದಕ್ಕೆ 5 ಎಳೆ ಗಂಟು ಹಾಕಿಬಿಟ್ಟು ಒಂದು ಸೇವಂತಿಗೆ ಹೂವಿಂದ ಪೂಜೆ ಮಾಡ್ಬೇಕಾದ್ರೆ ದಾರ ಮಾಡಿಸ್ಕೊಂಡು ಅದನ್ನು ಕಂಕಣ ಕಟ್ಕೊಳ್ಳೋದು, ಗಂಡನಿಗೆ ಹೆಂಡತಿ ಕಟ್ಟೋದು, ಹೆಂಡತಿಗೆ ಗಂಡ ಕಟ್ಕೊಂಡು, ಇಷ್ಟಕ್ಕೆ ನಿಮ್ಮ ಪೂಜೆ ಮುಗಿಯುತ್ತೆ. ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? So thanks for watching. ನಮಸ್ತೆ.